ನಿಮ್ಮ ರಿಸಲ್ಟ್ ಏನಾಯಿತು ಅಜಯ, ವಿಜಯ? ನಿಮ್ಮ ರಿಸಲ್ಟ್ ಏನಾಯಿತು?
ಏನ್ರಿ ನೀವು, ನನ್ನ ಮೈದುನರ ಮೇಲೆ ಅಷ್ಟು ನಂಬಿಕೆ ಇಲ್ವೇನ್ರಿ? ನೋಡಿ, ಪರೀಕ್ಷೆಯಲ್ಲಿ ಪ್ರಥಮ ಸ್ಥಾನದಲ್ಲಿ ಪಾಸ್ ಆಗೇ ಆಗ್ತಾರೆ ರೀ. ಆ ಭರವಸೆ ನನಗಿದೆ ಅಲ್ವೇನ್ರೋ?
ಹಾಗಾದರೆ
ಹೌದು ಹೌದು ಅಣ್ಣ, ಹೌದು. ಅತ್ತಿಗೆಯ ಮಾತು 100ಕ್ಕೆ 100 ಸತ್ಯ. ಈ ನಿನ್ನ ತಮ್ಮಂದಿರು ಯಾವತ್ತು ಮುಂದಿಟ್ಟ ಹೆಜ್ಜೆಯನ್ನು ಹಿಂದೆ ಇಡಲಾರರು. ಆದರೆ
ಮೈದುನ, ಯಾಕಪ್ಪ ಆದರೆ ಎಂಬ ಅಪಸ್ವರ ನಿನ್ನ ಬಾಯಲ್ಲಿ ಈ ಮಾತ್ಯಾಕೆ?
ಅತ್ತಿಗೆ, ಅನ್ಯಾಯ ಭ್ರಷ್ಟಾಚಾರಗಳ ತುಂಬಿ ನಿಂತಿರುವ ಈ ಧನಿಕರ ಪ್ರಪಂಚದಲ್ಲಿ ಈ ಬಡವನ ಕೂಗಿಗೆ ಬೆಲೆ ಸಿಗಬೇಕಲ್ಲ. ನನಗೂ ಒಂದು ಉದ್ಯೋಗ ದೊರೆಯಲಿ. ತಂದೆ ತಾಯಿಗಳಂತೆ ಹೆಚ್ಚಿನ ಅಕ್ಕರೆಯಲ್ಲಿ ಬೆಳೆಸಿದ ನಿಮ್ಮ ಋಣ ತೀರ್ಸೇ ತೀರಿಸುತ್ತೇನೆ.
ಮೈದುನ, ಚಿಂತಿಸಬೇಡಪ್ಪ. ನೋಡು, ನಮ್ಮಂತ ಸತ್ಯವಂತರನ್ನು ಆ ದೇವರು ಒಂದಿಲ್ಲ ಒಂದು ದಿನ ಕಾಪಾಡಿ ಕಾಪಾಡ್ತೇನೆ. ಇಂದಿನ ನಾಳೆ ಆ ದೇವರು ನಮ್ಮ ಮೇಲೆ ಕಣ್ಣು ತೆಗೆದು ತೆಗಿತಾನಪ್ಪ. ಆ ನಂಬಿಕೆ ನನಗಿದೆ.
ನೋಡು ಅಜಯ, ನೀನು ಸರಕಾರಿ ನೌಕರಿಯನ್ನು ಹಂಬಲಿಸದೆ ಅಜಯ, ಹೇಗೋ ನಿನ್ನ ಡಿಗ್ರಿ ಈ ವರ್ಷ ಮುಗಿಯಿತು. ನಿನ್ನ ಶಿಕ್ಷಣ ಇಲ್ಲಿಗೆ ನಿಲ್ಲಿಸಿದರಾಯಿತು. ಏಕೆಂದರೆ ಹೆಚ್ಚಿನ ಶಿಕ್ಷಣಕ್ಕೆ ಹಚ್ಚಲು ನಮ್ಮ ಹತ್ತಿರ ಹಣ ಬೇರೆ ಇಲ್ಲ. ಇನ್ನು ನಿನ್ನ ತಮ್ಮನು ಈ ಸಲ PUC ದ್ವಿತೀಯ ಇರೋದರಿಂದ ಇನ್ನೂ ಓದಲಿ. ನೀನು ಸರಕಾರ ನೌಕರಿಯನ್ನು ಹಂಬಲಿಸದೆ ಯಾವುದಾದರೂ ಒಂದು ಸ್ವಂತ ಉದ್ಯೋಗ ಮಾಡು. ಹಣವನ್ನು ನಾನು ಹೇಗಾದರೂ ಮಾಡಿಕೊಡುತ್ತೇನೆ ಅಜಯ, ಹೇಗಾದರೂ ಮಾಡಿ ಕೊಡುತ್ತೇನೆ.
ಹೌದಣ್ಣ, ಅಣ್ಣ ಹೇಳುತ್ತಿರುವ ಮಾತು ನಿಜವಿದೆ. ಬಡವರಾದರೂ ನಾವು ಹೆಚ್ಚಿನ ಶಿಕ್ಷಣಕ್ಕೆ ಹೋಗಲು ಹಣದ ತೊಂದರೆ ಇದೆ. ಅದು ಅಲ್ಲದೆ ನಮ್ಮಂಥ ಎಷ್ಟೋ ಬಡ ವಿದ್ಯಾರ್ಥಿಗಳು ನಿರುದ್ಯೋಗದಿಂದ ಬಳಲುತ್ತಿದ್ದಾರೆ ಅಣ್ಣ, ಬಳಲುತ್ತಿದ್ದಾರೆ. ಎಲ್ಲರಿಗೆ ನೌಕರಿ ಎಲ್ಲಿ ಸಿಗಬೇಕು? ಅದಕ್ಕಾಗಿ ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ ಅಣ್ಣ, ನಾನೊಂದು ನಿರ್ಧಾರಕ್ಕೆ ಬಂದಿದ್ದೇನೆ. ನನ್ನ ಓದನ್ನು ಇಲ್ಲಿಗೆ ನಿಲ್ಲಿಸಿ ಇಬ್ಬರು ಸೇರಿ ಒಂದು ಸ್ವಂತ ಉದ್ಯೋಗ ಮಾಡಿ ಅಣ್ಣ ಅತ್ತಿಗೆರ ಋಣ ತೀರಿಸೋಣ ಅಣ್ಣ, ಅಣ್ಣ ಅತ್ತಿಗೆರ ಋಣ ತೀರಿಸೋಣ.
ವಿಜಯ್, ಏನ್ ಮಾತಾಡ್ತಿದೀಯ ನೀನು? ನಿನ್ನ ಶಿಕ್ಷಣ ಇನ್ನೂ ಒಂದು ಹಂತಕ್ಕೆ ಬಂದಿಲ್ಲ. ಅಂಥದ್ರಲ್ಲಿ ನೀವಿಬ್ರು ಓದೋದನ್ನ ಇಲ್ಲಿಗೆ ನಿಲ್ಲಿಸ್ತಿದ್ರಿ ಅಂದ್ರೆ ಹೇಗೆ? ನಿಮ್ಮ ಸಲುವಾಗಿ ನಿಮ್ಮಣ್ಣ ಎಷ್ಟೊಂದು ಕಷ್ಟಪಡ್ತಿದ್ರ ಗೊತ್ತೇನು? ನೋಡು, ನಿಮ್ಮಣ್ಣ ಹೇಳುವ ಮಾತಿನಲ್ಲಿ ನಿಜವಿದೆ. ದಯವಿಟ್ಟು ಅವ್ರ ಮಾತನ್ನ ನಂಬಿ.
ಇಲ್ಲಮ್ಮ ಅತ್ತಿಗೆ, ಇಲ್ಲ. ನನಗೆ ಸ್ವಂತ ಉದ್ಯೋಗ ಮಾಡುವುದು ಮನಸ್ಸಿಲ್ಲ. ಸಿರಿತನ ಬಡತನಗಳೆಂಬ ಸಮಾನತೆಯ ಸಂಬದ್ಧ ವರ್ತಮಾನಕ್ಕೆ ಬಡವ ಬದುಕಲೇಬೇಕು ಎಂದು ಮನವರಿಕೆ ಮಾಡಿಕೊಡುವ ಇಂದಿನ ಶ್ರೀಮಂತ ನಾಯಕ ಕತ್ತೆ ಕೋಣಗಳಿಗೆ.
ಅಜಯ, ನಿನ್ನನ್ನು ಕಲಿಸಿ ವಿದ್ಯಾವಂತನಾಗಿ ಮಾಡಿದ್ದು ಈ ಮನೆಗೆ ಮಗನಾಗುವು ಎಂದು. ಅದನ್ನು ಮರೆತು ಬಿಸಿ ರಕ್ತದ ಅಮಲಿನಲ್ಲಿ ಈ ಮನೆಯ ನಂದಾದೀಪ ಆರಿಸಬೇಡ ಎಂದು ನಿನಗೆ ಎಚ್ಚರಿಸುವೆ ಅಜಯ, ಆರಿಸಬೇಡ ಎಂದು ನಿನಗೆ ಎಚ್ಚರಿಸುವೆ.
ಅಜಯಣ್ಣ, ಅಣ್ಣನ ಸನ್ಮಾರ್ಗದಲ್ಲಿ ನಡೆದು ಮೊದಲು ನಾವು ಸುಧಾರಿಸೋಣ, ನಂತರ ಇಡೀ ಸಮಾಜವನ್ನು ಸುಧಾರಿಸಿದರಾಯ್ತು. ಅದಕ್ಕೆ ಸ್ವಲ್ಪ ಕಾಲಾವಕಾಶ ತೆಗೆದುಕೋ ಅಜಯಣ್ಣ.
ವಿಜಯ, ನೀನಿನ್ನೂ ಈ ಜಗವನ್ನರಿಯದ ಚಿಕ್ಕ ಹುಡುಗ. ನಿನಗಿನ್ನೂ ಈ ಸಮಾಜದ ಬಗ್ಗೆ ತಿಳಿದಿಲ್ಲ. ಶ್ರೀಮಂತರು ಸೊಕ್ಕಿನಲ್ಲಿ ರೈತರನ್ನೇ ತಿಂದು ತೇಗಿ ಮದವೇರಿದ ಮತ್ತಾನೆಯಂತೆ ಎದೆ ಒಪ್ಪಿಸಿ ಮೆರೆಯುತ್ತಿದ್ದಾರೆ ಶ್ರೀಮಂತರು. ಅಂಥವರ ಪಾಲಿಗೆ ಹದ್ದಾಗಿ ಅವರ ಶಿರವನ್ನು ಸೇವತ್ತಿದ್ದರೆ ನನ್ನ ಹೆಸರು ಅಜಯನೇ ಅಲ್ಲ.
ಅಜಯ್, ದಯವಿಟ್ಟು ಹಾಗೆಲ್ಲ ಮಾತಾಡಬೇಡಪ್ಪ. ನೀನು ನನ್ನ ಮೈದುನನ್ನಲ್ಲ, ನನ್ನ ಹೊಟ್ಟೆಲೆ ಹುಟ್ಟಿದ ಮಗ ಅಂತ ತಿಳ್ಕೊಂಡು ನಾನು ನಿನ್ನನ್ನು ನಂಬಿ ಜೋಪಾನಗೈತಿದ್ದೀನಿ. ಅಂಥದ್ರಲ್ಲಿ ನೀನು ನನ್ನ ಮನಸ್ಸನ್ನು ನೋಯುವಂತ ಮಾತುಗಳನ್ನು ಆಡಬೇಡ ಮೈದುನ, ಆಡಬೇಡ.
ಬಡವ ಅತ್ತಿಗೆ, ಬಡವನಾಗಿ ಹುಟ್ಟಿದ್ದು ತಪ್ಪಲ್ಲ, ಬಡವನಾಗಿ ಬಾಳುವುದು ತಪ್ಪು ಎಂದು ಮಹಾತ್ಮರು ಒಂದೇ ಹೇಳಿ ಹೋದರು, ಅತ್ತಿಗೆ ಎಷ್ಟು ಗಳಿಸಿದರೇನೋ ತಿನ್ನುವುದು ಇಡೀ ಅನ್ನ ಮಾತ್ರ. ಯಾರಾದರೂ ಬಂಗಾರ ತಿಂದು ಬದುಕುವರಿದ್ದಾರೆ ಹೇಳಿ ಅತ್ತಿಗೆ ಈ ಸಮಾಜದಲ್ಲಿ?
ಆಯಿತು ಅಜಯಣ್ಣ, ನೀನು ಹೇಳಿದ್ದೇ ಸರಿ. ನಿನಗೆ ಬುದ್ಧಿ ಹೇಳುವ ಮಟ್ಟಕ್ಕೆ ನಾನಿನ್ನೂ ಬಂದಿಲ್ಲ. ಆದರೆ ನನಗೆ ತಿಳಿದ ಮಟ್ಟಿಗೆ ಹೇಳುತ್ತೇನೆ, ಈ ಮನೆಗೆ ಯಾವುದೇ ರೀತಿ ಕಳಂಕ ತರಬೇಡ ಎಂದು ಇಷ್ಟೇ ನನ್ನ ಕೋರಿಕೆ ಅಣ್ಣ, ಇಷ್ಟೇ ನನ್ನ ಕೋರಿಕೆ.
ಅಜಯ, ನಿನ್ನ ಹಾಗೆ ನಾನು ನಾಲ್ಕು ಅಕ್ಷರಗಳನ್ನು ಕಲಿತಿಲ್ಲಪ್ಪ. ನನಗೆ ತಿಳಿದ ಎರಡು ಮಾತುಗಳನ್ನು ಹೇಳಿದೆ, ಈ ಮನೆಗೆ ಮಗನಾಗು ಎಂದು.
ಅಜಯ, ಯೋಚನೆ ಮಾಡು. ನಮ್ಮೆಲ್ಲರ ಕಲ್ಪನೆಯ ಕನಸುಗಳನ್ನು ಒಡೆದಾಕಬೇಡ. ಈ ನಮ್ಮ ಕನಸು ನನಸಾಗುವುದು ನಿನ್ನ ಕೈಯಲ್ಲಿದೆಪ್ಪ, ನಿನ್ನ ಕೈಯಲ್ಲಿದೆ. ದಯವಿಟ್ಟು ನಿಮ್ಮಣ್ಣ ಹೇಳೋ ಮಾತಿನಲ್ಲಿ ಸತ್ಯವಿದೆ. ಅವ್ರ ಮಾತನ್ನು ಕೇಳಿ ಮುಂದೆ ಹೆಜ್ಜೆ ಇಡಪ್ಪ.
ಆಯ್ತು ಅತ್ತಿಗೆ, ಆಯ್ತು. ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನಿಮ್ಮ ಮಾತು ಪಾಲಿಸದೆ ಮತ್ತಾರ ಮಾತು ಪಾಲಿಸಲಿ? ಆದರೆ ಕಟುಕ ಶ್ರೀಮಂತರಿಗೆ ಸಿಂಹದ ಮರಿಯಾಗಿ ಈ ನಾಡಿಗೆ ಕೇಡು ಬಗೆಯುವ ರಾಕ್ಷಸರಿಗೆ ಹೆಬ್ಬುಲಿಯಾಗಿ ನಿಲ್ಲುವೆ. ಸತ್ಯವನ್ನು ಬಿಡಲಾರೆ, ಆ ಸತ್ಯದ ಹಾದಿ ತುಳಿಯಲಾರೆ, ಅನ್ಯಾಯ ಮಾಡಲಾರೆ, ಅನ್ಯಾಯ ಸಹಿಸಲಾರೆ. ಈ ಸಮಾಜದಲ್ಲಿ ಕೇಡು ಮಾಡುವ ಕೇಡಿಗಳನ್ನು ಮಾತ್ರ ಜೀವದಿಂದ ಬಿಡಲಾರೆ. ಈ ಮಾತು ನಿಮ್ಮ ಪಾದದಣೆಗೂ ಸತ್ಯ ಸತ್ಯ ಸತ್ಯ.
ಅಜಯ, ಒಳ್ಳೆ ದಾರಿಯಲ್ಲಿ ನಡೆದು ಮನೆಗೆ ಮಗನಾಗು. ಈ ಸಮಾಜದ ಸೇವೆಯಲ್ಲಿ ಜನರಿಂದ ಚಪ್ಪಾಳೆ ತಟ್ಟಿಸಿಕೋ ವಿನಃ ಕೇಡು ಮಾಡಿ ಕೇಡಿಯಾಗಿ ಈ ಸಮಾಜದ ಕಣ್ಣಿಗೆ ಮಣ್ಣೆರಚಬೇಡ. ಅದೇ ನೀನು ಕೊಡುವ ಈ ಅಣ್ಣ ಅತ್ತಿಗೆಗೆ ಮರ್ಯಾದೆ ಅಜಯ, ಅದೇ ನೀನು ಕೊಡುವ ಈ ಅಣ್ಣ ಅತ್ತಿಗೆಗೆ ಮರ್ಯಾದೆ.
ಏನ್ರಿ ಅಜಯ್, ಏನು ತಿಳಿದೇ ಮಾತನಾಡ್ದೇನೆ ಬಿಡಿ, ಅದಕ್ಕೆ ಈಗ ನೀವು ಈ ರೀತಿ ಮಾತಾಡ್ತಿದ್ದೀರಾ? ನೋಡ್ರಪ್ಪ, ನೀವು ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡ್ ಬನ್ರಿ. ಅಷ್ಟೊತ್ತಿಗೆ ನಾನು ಊಟಕ್ಕೆಲ್ಲ ಸಿದ್ಧತೆ ಮಾಡ್ತೀನಂತೆ.
ಆಯಿತು ಅತ್ತಿಗೆಮ್ಮ, ನೀವು ಹೋಗಿ ಅಡಿಗೆ ಮಾಡಿ, ನಾವು ಡ್ರೆಸ್.
ಹೌದು, ಮರೆತೇ ಬಿಟ್ಟೆ. ಮೊದಲು ನಿಮ್ಮ ರೂಮಿಗೆ ಹೋಗಿ ಡ್ರೆಸ್ ಬದಲಾಯಿಸಿರಿ.
ಆಯಿತು ಅಣ್ಣ, ಅತ್ತಿಗೆ, ನಾವು ಡ್ರೆಸ್ ಬದಲಾಯಿಸೋರಷ್ಟರಲ್ಲಿ ಅತ್ತಿಗೆಮ್ಮ, ನೀವು ಹೋಗಿ ಅಡುಗೆ ಮಾಡಿ, ಎಲ್ಲರೂ ಸೇರಿಕೊಂಡು ಊಟ ಮಾಡೋಣ.
ಹೌದು ಅತ್ತಿಗೆ, ನಿಮ್ಮ ಕೈಯೊಡಗೆ ತಿಂದು ಬಹಳ ದಿನವಾಯಿತು. ನಡೀರಿ, ಎಲ್ಲರೂ ಸೇರಿ ಊಟ ಮಾಡೋಣ.
ಆಯ್ತಪ್ಪ, ಅದನ್ನಾದ್ರೂ ನಕ್ಕೊಂತ.